ಉರಿತಾ ಇರೋ ಅಂಥ ಸ್ಟವ್ ಮೇಲೆ ತೆಂಗಿನಕಾಯಿಯನ್ನು ಹಾಕಿ. ತೆಂಗಿನಕಾಯಿ ಒಡೆಯೋದು ಬೇಡ, ತುರಿಯೋದು ಬೇಡ, ಪಟ್ ಅಂತ ಹೇಳಿ ಕೆಲಸ ಆಗಿಬಿಡುತ್ತೆ. ನಮಸ್ಕಾರ ಎಲ್ರಿಗೂ, Shrimati Tips ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂತಹ ಸೂಪರ್ ಆಗಿರೋ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ಮೊದಲನೆಯ ಟಿಪ್, ದಾಳಿಂಬೆ ಹಣ್ಣನ್ನು ಕಟ್ ಮಾಡೋದು ಅಂತಂದರೆ ಅಪ ರಿಸ್ಕು ಅಂತ ಹೇಳಿ ಕೆಲವರು ಅಂದ್ಕೊಳ್ತಾರೆ. ಆದರೆ ನೋಡಿ, ಈ ವಿಧಾನದಲ್ಲಿ ಕಟ್ ಮಾಡಿಕೊಂಡ್ರೆ ತುಂಬಾ ಈಸಿ ಆಗುತ್ತೆ. ಮೇಲ್ಭಾಗ ಕಟ್ ಮಾಡಿ ಆ ಲೈನ್ ಥರ ಕಾಣುತ್ತಲ್ಲ, ದಾಳಿಂಬೆ ಹಣ್ಣನ್ನು ಕಟ್ ಮಾಡಿದಾಗ ಆ ಲೈನ್ ಕರೆಕ್ಟ್ ಭಾಗಕ್ಕೆ ಕಟ್ ಮಾಡಿಕೊಂಡ್ರೆ ಈಸಿಯಾಗಿ ದಾಳಿಂಬೆ ಹಣ್ಣನ್ನು ನಾವು ಸುಲ್ಕೋಬಹುದು. ನೋಡಿ, ಈ ಥರ ಕಟ್ ಮಾಡಿಕೊಂಡ್ರೆ ಮಧ್ಯದಲ್ಲಿರುವಂಥ ಸಿಪ್ಪೆನ ಈಸಿಯಾಗಿ ತೆಗಿಬಹುದು. ಮತ್ತು ಹಣ್ಣು ಎಲ್ಲ ಈ ಥರ ಸಡಿಲಾಗಿರುತ್ತಲ್ವ, ಸುಲಭವಾಗಿ ಬಿಡಿಸ್ಕೋಬಹುದು. ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಈ ಒಂದು ಟಿಪ್. ನೆಕ್ಸ್ಟ್ ಟೈಮ್ ದಾಳಿಂಬೆ ಹಣ್ಣನ್ನು ಕಟ್ ಮಾಡುವಾಗ ಈ ಥರ ಕಟ್ ಮಾಡಿ ತುಂಬಾ ಯೂಸ್ ಆಗುತ್ತೆ. ದಾಳಿಂಬೆ ಹಣ್ಣನ್ನು ತಿನ್ನೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಮುಂದಿನ ಟಿಪ್ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಚಿಕ್ಕ ಲೋಟ ತೊಗೊಂಡಿದ್ದೀನಿ. ಈ ಲೋಟಕ್ಕೆ 1 ಸ್ಪೂನ್ ಆಗೋಷ್ಟು ಪುಡಿ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. 1 ಸ್ಪೂನ್ ಆಗೋಷ್ಟು ಅಡುಗೆ ಸೋಡಾನ ಹಾಕ್ಕೊಂಡಿದ್ದೀನಿ. ಇದರ ಜೊತೆಗೆ ಒಂದು 2 ಸ್ಪೂನ್ ಆಗುವಷ್ಟು ಪಾತ್ರೆ ತೊಳೆಯುವಂಥ ಯಾವುದಾದ್ರೂ ಲಿಕ್ವಿಡನ್ನು ಹಾಕ್ಕೊಳ್ಳಿ. ಡಿಶ್ ವಾಷಿಂಗ್ ಲಿಕ್ವಿಡನ್ನು ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ಒಂದು ಚಿಕ್ಕ ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ. ಒಂದೊಳ್ಳೆ ಕ್ಲೀನಿಂಗ್ ಲಿಕ್ವಿಡ್ ಅನ್ನೋದು ಸಿದ್ಧ ಆಗಿದೆ. ಇದನ್ನು ಯಾವ ಥರ ಯೂಸ್ ಮಾಡೋದು ಅಂತ ನೋಡೋಣ ಬನ್ನಿ. ಸಾಮಾನ್ಯವಾಗಿ ನಾವು ಎಣ್ಣೆ ಬಾಟಲ್ಗಳನ್ನ ಇಟ್ಕೊಂಡಿರ್ತೀವಲ್ವ, ತುಂಬಾ ಜಿಡ್ಡಾಗ್ಬಿಟ್ಟಿರುತ್ತೆ. ಅದನ್ನು ಪದೇ ಪದೇ ತೊಳೆಯೋದಕ್ಕೂ ಕೂಡ ಟೈಮ್ ಇಲ್ಲ. ನಾವು ವರ್ಕಿಂಗ್ ವುಮೆನ್ಸ್ ಅಂತ ಅನ್ನೋರು ನೋಡಿ, ಈ ರೀತಿ ಎಣ್ಣೆ ಬಾಟ್ಲು ಹೊರಗಡೆ ಜಿಡ್ಡಾಗಿದ್ದರೆ ಈ ಲಿಕ್ವಿಡನ್ನು ಹಾಕಿ ಒಂದು ಬಟ್ಟೆನ ತೊಗೊಂಡು ಕ್ಲೀನಾಗಿ ಒರೆಸ್ಕೊಂಬಿಡಿ. ಆವಾಗ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಗಾಜಿನ ವಸ್ತುಗಳನ್ನು ಕ್ಲೀನ್ ಮಾಡೋದಕ್ಕೆ ಈ ಒಂದು ಲಿಕ್ವಿಡ್ ತುಂಬಾ ಉಪಯೋಗ ಆಗುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟು, ಅಡುಗೆ ಮನೆಯಲ್ಲಿ ಈ ಒಂದು ಸಜ್ಜೆ ಅನ್ನೋದು ಏನಿರುತ್ತೆ, Kitchen ಕೌಂಟರ್ ಟಾಪ್ ಅನ್ನೋದು ತುಂಬಾ ಕೊಳಕಾಗಿದೆ. ಇದನ್ನು ಕ್ಲೀನ್ ಮಾಡೋದಕ್ಕೆ ನೋಡಿ, ಇದೇ ಲಿಕ್ವಿಡನ್ನು ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಸ್ಪೂನಲ್ಲಿ ತೊಗೊಂಡು ಅಲ್ಲಲ್ಲಿ ಹಾಕ್ಕೋಬೇಕಾಗತ್ತೆ ಈ ಒಂದು ಲಿಕ್ವಿಡನ್ನು. ನಂತರ ಒಂದು ಬಟ್ಟೆನ ತೊಗೊಂಡು ಈ ಥರ ಒರೆಸ್ಕೊಳ್ತಾ ಇದ್ದೀನಿ. ಒಂದು ಒದ್ದೆ ಬಟ್ಟೆ ತೊಗೊಂಡ್ರೆ ಒಳ್ಳೆಯದು, ತುಂಬ ಚೆನ್ನಾಗಿ ಕೊಳೆ ಎಲ್ಲ ಕ್ಲೀನ್ ಆಗಿಬಿಡುತ್ತೆ. ಈ ಲಿಕ್ವಿಡನ್ನು ಹಾಕಿ ಚೆನ್ನಾಗಿ ಒಂದು ಕಡೆಯಿಂದ ಒರೆಸ್ಕೊಂಬಿಟ್ರೆ ಸಜ್ಜೆನೂ ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ಎಷ್ಟೇ ಕೊಳಕಾಗಿದ್ದರೂ ತುಂಬ ಚೆನ್ನಾಗಿ ಕೊಳೆ ಎಲ್ಲ ಹೋಗುತ್ತೆ. ನೋಡಿ, ಮೊದಲು ಹೇಗಿತ್ತು, ಈ ಒಂದು ಲಿಕ್ವಿಡನ್ನು ಹಾಕಿ ಒರೆಸಿದ ನಂತರ ಯಾವ ಥರ ಕ್ಲೀನ್ ಆಗಿದೆ ಅಂತೇಳಿ ನಿಮಗೆ ಇಲ್ಲಿ ಗೊತ್ತಾಗ್ತಾ ಇದೆ. ಬಿಫೋರ್ ಮತ್ತು ಆಫ್ಟರ್ ನೀವೇ ಇಲ್ಲಿ ರಿಸಲ್ಟನ್ನು ನೋಡಬಹುದು. ಮುಂದಿನ ಟಿಪ್, ಗ್ಯಾಸ್ ಸ್ಟವಲ್ಲಿ ಅಡುಗೆ ಮಾಡ್ತಾ ಇರ್ತೀವಿ ಅಲ್ವಾ, ಕೆಲವೊಮ್ಮೆ ಈ ಥರ ತುಂಬಾ ಕರೆ ಕಟ್ಬಿಟ್ಟಿರುತ್ತೆ.
ನೋಡಿ, ಇದನ್ನು ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ನೋಡಿ, ಈ ಪ್ಲೇಟ್ ಅನ್ನೋದು ಬರ್ತಾ ಇಲ್ಲ, ಅಷ್ಟು ಒಂದು ಕೊಳೆ ಅನ್ನೋದಿದೆ. ಇವಾಗ ಈ ಪ್ಲೇಟನ್ನು ಕ್ಲೀನ್ ಮಾಡೋದಕ್ಕೂ ಕೂಡ ನಾನು ಇದೇ ಒಂದು ಲಿಕ್ವಿಡನ್ನು ಹಾಕ್ತಾಯಿದ್ದೀನಿ. ಈ ಲಿಕ್ವಿಡನ್ನು ಹಾಕ್ಬಿಟ್ಟು ನೆಕ್ಸ್ಟು ಒಂದು ಸ್ಟೀಲ್ ಸ್ಕ್ರಬ್ಬರ್ನ ತೊಗೋಬೇಕು. ಲಿಕ್ವಿಡನ್ನು ಹಾಕಿ ಒಂದು 5 ನಿಮಿಷಗಳ ಕಾಲ ಹಾಗೆ ಬಿಟ್ಬಿಡಿ, ಸ್ವಲ್ಪ ಹೊತ್ತು ನೆನಿಬೇಕಾಗತ್ತೆ. ನಂತರ ಸ್ಟೀಲ್ ಸ್ಕ್ರಬ್ಬರನ್ನು ತೊಗೊಂಡು ಉಜ್ಕೋಬೇಕು. ಮತ್ತೊಂದು ಸಲ ಮಧ್ಯದಲ್ಲಿ ಇದೇ ಲಿಕ್ವಿಡನ್ನು ಹಾಕಿ ಹಾಗೆ ಬಿಟ್ಟು ನಂತರ ಸ್ಕ್ರಬ್ಬರನ್ನು ತೊಗೊಂಡು ಉಜ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಎಷ್ಟು ಕೊಳಕಾಗಿದ್ದಂತಹ ಪ್ಲೇಟ್ ಅನ್ನೋದು ಕ್ಲೀನಾಗಿದೆ, ನೀವೇ ಗಮನಿಸಬಹುದು. ಮುಂದಿನ ಟಿಪ್, ನಮ್ಮ ಮನೆಗಳಲ್ಲಿ ಸಾಮಾನ್ಯವಾಗಿ ಈ ಥರ ಕುಟಾಣಿ ಇದ್ದೇ ಇರುತ್ತೆ. ಇದನ್ನು ನಾವು ಅಡುಗೆ ಮನೇಲಿ ಹಾಗೆ ಇಟ್ಬಿಡ್ತೀವಿ. ಹಾಗೆ ಇಡೋದ್ರಿಂದ ಜಿರಳೆಗಳು ಹೋಗಿ ಸೇರ್ಕೊಳ್ಳೋದು, ಈ ರೀತಿ ಎಲ್ಲ ಸಮಸ್ಯೆಗಳಾಗುತ್ತೆ. ಆ ಥರ ಆಗಬಾರ್ದು ಅಂದರೆ ನಾವು ಫುಡ್ಡನ್ನು ತಂದಿರ್ತೀವಿ ಅಲ್ವಾ, ಕೆಲವೊಮ್ಮೆ ಪಾರ್ಸಲಲ್ಲಿ ಬಾಕ್ಸ್ ಬರುತ್ತೆ. ಆ ಬಾಕ್ಸ್ನ ಕ್ಯಾಪನ್ನು ತೊಗೊಂಡಿದ್ದೀನಿ. ಆ ಕ್ಯಾಪನ್ನು ಈ ಥರ ನೋಡಿ ರೌಂಡಾಗಿ ಕಟ್ ಮಾಡಿಕೊಂಡು ಈ ರೀತಿ ಮುಚ್ಚಿಡೋದ್ರಿಂದ ಜಿರಳೆಗಳು ಹೋಗಿ ಸೇರ್ಕೊಳ್ಳೋದು ಆ ರೀತಿ ಆಗಲ್ಲ. ಮತ್ತು ನಾವೇನಾದರೂ ಕುಟ್ಟಿ ಪುಡಿ ಮಾಡ್ಕೊಳ್ಬೇಕಾದ್ರೆ ಕೆಲವೊಮ್ಮೆ ಹೊರಗಡೆ ಎಲ್ಲ ಚೆಲ್ಲುತ್ತಲ್ವ, ಈ ಥರ ಒಂದು ಪ್ಲೇಟನ್ನು ಹಾಕಿ ಕವರ್ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ಹೊರಗಡೆ ಕೂಡ ಚೆಲ್ಲೋದಿಲ್ಲ. ತುಂಬಾ ಚೆನ್ನಾಗಿ ಈ ಒಂದು ಟಿಪ್ ವರ್ಕ್ ಆಗುತ್ತೆ ನೋಡಿ. ವೇಸ್ಟ್ ಅಂತ ಬಿಸಾಕೋಂಥ ಕ್ಯಾಪನ್ನು ಈ ರೀತಿ ನಾವು ರೀಯೂಸ್ ಮಾಡ್ಕೋಬಹುದು. ಮುಂದಿನ ಟಿಪ್, ಬೆಳ್ಳುಳ್ಳಿ. ಕೆಲವೊಮ್ಮೆ ಬೆಳ್ಳುಳ್ಳಿ ಜಾಸ್ತಿ ಬಿಡಿಸೋದಿರುತ್ತೆ ಅಂತಂದಾಗ ಈ ಬೆಳ್ಳುಳ್ಳಿಗಳನ್ನು ಬಿಡಿಸ್ಬೇಕಾದ್ರೆ ಈ ಕೈಯಿಂದ ಬಿಡಿಸ್ತೀವಲ್ವ, ಹೆಬ್ಬೆರಳಿನ ಉಗುರು ಎಲ್ಲ ಕೂಡ ನೋವು ಬಂದ್ಬಿಡುತ್ತೆ. ಹಾಗಾಗಿ ಜಾಸ್ತಿ ಬೆಳ್ಳುಳ್ಳಿ ಇದ್ದರೂ ಕೂಡ ಈಸಿಯಾಗಿ ನಾವು ಬಿಡಿಸ್ಕೋಬಹುದು. ಯಾವ ಥರ ಅಂತ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ನೋಡಿ. ಈಗ ನಾನು ಬೆಳ್ಳುಳ್ಳಿನ ತೊಗೊಂಡಿದ್ದೀನಲ್ವಾ, ಬೆಳ್ಳುಳ್ಳಿನೆಲ್ಲ ಈ ರೀತಿ ಜಜ್ಕೊಂಡು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದೊಂದೇ ಬೆಳ್ಳುಳ್ಳಿ ಎಸಲನ್ನು ತಗೊಂಡು ಈ ರೀತಿ ನೀರು ಅಥವಾ ಜ್ಯೂಸಿನ ಬಾಟಲ್ ಕ್ಯಾಪ್ ಬರುತ್ತಲ್ಲ, ಬಾಟಲ್ ಕ್ಯಾಪನ್ನು ಹಿಡ್ಕೊಂಡು ಬಿಡಿಸ್ಕೊಳ್ತಾ ಇದ್ದೀನಿ. ಈ ಬೆಳ್ಳುಳ್ಳಿ ಮುಂಭಾಗ ಗಟ್ಟಿ ಇರುತ್ತಲ್ವ, ಅಲ್ಲಿ ಬಾಟಲ್ ಕ್ಯಾಪಿಂದ ಈ ರೀತಿ ಅನ್ಕೊಂಬಿಟ್ರೆ ಈಸಿಯಾಗಿ ಸಿಪ್ಪೆ ಎಲ್ಲ ನಾವು ಸುಲ್ಕೊಂಬಿಡ್ಬೋದು. ನಮ್ಮ ಕೈಯ ಉಗುರು ಭಾಗದಲ್ಲೆಲ್ಲ ತುಂಬ ನೋವು ಬಂದ್ಬಿಡುತ್ತೆ ಕೆಲವೊಮ್ಮೆ ಈ ಬೆಳ್ಳುಳ್ಳಿನ ಬಿಡಿಸ್ಬೇಕಾದ್ರೆ. ನೋಡಿ, ಈ ವಿಧಾನದಲ್ಲಿ ಬಾಟಲ್ ಕ್ಯಾಪನ್ನು ಬಳಸಿ ನಾವು ಬೆಳ್ಳುಳ್ಳಿ ಸಿಪ್ಪೆನ ಸುಲ್ಕೊಳ್ಳೋದ್ರಿಂದ ನೋವು ಕೂಡ ಬರೋದಿಲ್ಲ. ಮತ್ತು ಬೆಳ್ಳುಳ್ಳಿ ಎಷ್ಟೇ ಇದ್ದರೂ ಕೂಡ ನಾವು ಈಸಿಯಾಗಿ ನೋಡಿ ಈ ಥರ ಸುಲಭವಾಗಿ ಬಿಡಿಸ್ಕೋಬೋದು. ಈಸಿಯಾಗಿ ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ಸುಲ್ಕೋಬೋದು. ಕ್ಯಾಪನ್ನು ಬಳಸೋದ್ರಿಂದ ತುಂಬಾ ನಮಗೆ ಈಸಿ ಆಗುತ್ತೆ. ಎಷ್ಟೇ ಬೆಳ್ಳುಳ್ಳಿ ಇದ್ದರೂ ಕೂಡ ಈಸಿಯಾಗಿ ನಾವು ಸುಲ್ಕೋಬಹುದು. ನೋಡಿ, ಇಲ್ಲಿ ಎಷ್ಟು ಬೇಗ ಬೆಳ್ಳುಳ್ಳಿನೆಲ್ಲ ಸುಲ್ಕೊಂಡಿದ್ದಾಯಿತು. ರಾಶಿ ರಾಶಿ ಬೆಳ್ಳುಳ್ಳಿ ಇದ್ದರೂ ಕೂಡ ಯಾವುದೇ ಕಾರಣಕ್ಕೂ ಈ ಕೈ ನೋಯಿಸ್ಕೊಳ್ಳೋ ಅಗತ್ಯನೇ ಇಲ್ಲ. ಈಸಿಯಾಗಿ ನಾವು ಈ ರೀತಿ ಒಂದು ಬಾಟಲ್ನ ಕ್ಯಾಪನ್ನು ಬಳಸಿ ಎಷ್ಟೇ ಬೆಳ್ಳುಳ್ಳಿ ಇದ್ದರೂ ಕೂಡ ಬಿಡಿಸ್ಕೋಬಹುದು. ಮುಂದಿನ ಟಿಪ್ ಅನ್ನೋದಕ್ಕಿಂತ ಒಂದೊಳ್ಳೆ ರುಚಿಕರವಾದ ರೆಸಿಪಿ ಇದು.
ನನ್ನ ಕುಕ್ಕಿಂಗ್ ವಿಡಿಯೋಗಳನ್ನು ತುಂಬಾ ಇಷ್ಟಪಟ್ಟು ಕಮೆಂಟ್ ಮಾಡ್ತೀರಾ, ಧನ್ಯವಾದಗಳು. ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆನ ಕಾಯೋದಕ್ಕೆ ಅಂತೇಳಿ ಇಟ್ಟಿದ್ದೀನಿ. ಎಣ್ಣೆ ಕಾದ್ಮೇಲೆ ಜೀರಿಗೆ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಇದನ್ನು ಬಾಡಿಸ್ಕೊಳ್ತಾ ಇದ್ದೀನಿ. ಇವಾಗ ನೆನೆಸ್ಕೊಂಡಿರೋಂಥ ಹುಣಸೆ ಹಣ್ಣನ್ನು ಹಾಕಿದ್ದೀನಿ. ನಂತರ ಉಪ್ಪನ್ನು ಹಾಕಿದ್ದೀನಿ. ಇವಾಗ ಇದು ನೋಡಿ ಚೆನ್ನಾಗಿ ಕುದೀತಾ ಇದೆ. ಈಗ ಇದ್ರ ಜೊತೆಗೆ ಬೆಲ್ಲನ ಹಾಕಿದ್ದೀನಿ. ಹಸಿರು ಮೆಣಸಿನ್ಕಾಯಿ, ಆಮೇಲೆ ಹುಣಸೆಹಣ್ಣು, ಬೆಲ್ಲ, ಉಪ್ಪು ಎಲ್ಲ ಹಾಕಿರ್ತೀವಿ ಅಲ್ವಾ, ಇದೊಂದು ರೀತಿ ಸಿಹಿ ಸಿಹಿ, ಹುಳಿ ಹುಳಿ, ಖಾರ ಖಾರವಾಗಿ ತುಂಬಾ ಚೆನ್ನಾಗಿರುತ್ತೆ. ವೀಕ್ಷಕರೇ, ನಾವು ಇದನ್ನೆಲ್ಲ ಚೆನ್ನಾಗಿ ಬೇಯಿಸ್ಕೊಂಡ್ಮೇಲೆ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಇದನ್ನು ರುಬ್ಕೊಂಡಿದ್ದೀನಿ. ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡ್ರೇ ಇದು ರುಚಿ ಚೆನ್ನಾಗಿರುತ್ತೆ. ತುಂಬಾ ಬಾಯಿ ಕೆಟ್ಟೋಗಿದೆ ಅಂತಂದಾಗ ಈ ರೀತಿ ಮೆಣಸಿನ್ಕಾಯಿ ತೊಕ್ಕನ್ನು ಮಾಡಿಟ್ಕೊಂಡ್ರೆ, ಹಿಂಗೆ ಮೊಸರನ್ನ ಎಲ್ಲ ತಿನ್ಬೇಕಾದ್ರೆ ನಮಗೆ ಸ್ವಲ್ಪ ಟೇಸ್ಟಿಯಾಗಿ ಬೇಕು ಅಂತಂದಾಗ ಸೈಡಲ್ಲಿ ಹಾಕೋಬೋದು, ಚಪಾತಿ ಜೊತೆಗೆ ಎಲ್ಲ ಕೂಡ ತುಂಬ ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿ ಬೇಕಿದ್ರೆ ಕಡಿಮೆ ಹಾಕೋಬಹುದು, ಆವಾಗ ಖಾರ ಅನ್ನೋದು ಜಾಸ್ತಿ ಇರಲ್ಲ. ರುಚಿ ಅಂತೂ ಅದ್ಭುತವಾಗಿರುತ್ತೆ. ಈ ಒಂದು ಮೆಣಸಿನ್ಕಾಯಿ ತೊಕ್ಕು ರೆಸಿಪಿ ಒಂದು ಸಲ ಮಾಡಿಟ್ಕೊಂಡ್ರೆ ತುಂಬ ದಿನಗಳ ಕಾಲ ಬಾಳಿಕೆ ಬರುತ್ತೆ, ಏನೂ ಹಾಳಾಗೋದಿಲ್ಲ, ರುಚಿ ಕೂಡ ಅದ್ಭುತವಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಖಾರ ತಿನ್ನಲ್ಲ ಅಂತನ್ನೋರು ಸ್ವಲ್ಪ ಮೆಣಸಿನ್ಕಾಯಿ ಪ್ರಮಾಣ ಕಡಿಮೆ ಹಾಕೊಳ್ಳಿ. ಬನ್ನಿ ನಮ್ಮ ವಿಡಿಯೋನ ಮುಖ್ಯವಾದ ಟಿಪ್ಪನ್ನು ನೋಡೋಣ. ಈ ತೆಂಗಿನಕಾಯನ್ನು ಒಡೆಯೋದು ಅಥವಾ ತೆಂಗಿನಕಾಯನ್ನು ತುರಿಯೋದು ಅಂತಂದರೆ ಸಿಕ್ಕಾಪಟ್ಟೆ ರಿಸ್ಕಪ್ಪ ಅಂತೇಳಿ ಅಂದ್ಕೊಳ್ತಾರೆ. ಖಂಡಿತ ಇಲ್ಲ, ಈಸಿಯಾಗಿ ನಾವು ತೆಂಗಿನಕಾಯನ್ನು ಒಡಿದೇನೆ ಈಸಿಯಾಗಿ ತೆಂಗಿನಕಾಯನ್ನು ತುರ್ಕೋಬೋದು. ಯಾವ ಥರ ಅಂತೇಳಿ ಶೇರ್ ಮಾಡ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ಇಲ್ಲಿ ನಾನು ಮೊದಲನೇದಾಗಿ ತೆಂಗಿನಕಾಯಿ ಜುಟ್ಟನ್ನೆಲ್ಲ ತೆಗ್ದಿದ್ದೀನಿ. ನಂತರ ಇವಾಗ ಮೇಲ್ಭಾಗದಲ್ಲಿ ಈ ಮೂರು ಕಣ್ಣಿನ ಥರ ಏನಿರುತ್ತೆ ಅಲ್ಲಿ ಸ್ವಲ್ಪ ಹೋಲ್ ಮಾಡಿಕೊಂಡು ಎಳ್ನೀರನ್ನೆಲ್ಲ ತೆಗ್ದಿದ್ದೀನಿ. ಇವಾಗ ತೆಂಗಿನಕಾಯನ್ನು ಸ್ಟವನ್ನು ಹಚ್ಚಿ ಸ್ಟವ್ ಮೇಲೆ ತೆಂಗಿನಕಾಯನ್ನು ಇಡ್ತಾ ಇದ್ದೀನಿ. ಈ ಥರ ಇಡೋದ್ರಿಂದ ತುಂಬಾ ನಮಗೆ ಕೆಲಸ ಈಸಿ ಆಗಿಬಿಡುತ್ತೆ. ನೋಡಿ, ಇದನ್ನು ಸ್ವಲ್ಪ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸಾಕಾಗುತ್ತೆ. ನಂತರ ಇದನ್ನು ತಿರುಗಿಸ್ಬೇಕಾಗತ್ತೆ. ಆವಾಗ ನಾನು ಕೈನಲ್ಲೇ ತಿರುಗಿಸ್ತಾ ಇದ್ದೀನಿ. ನೀವು ಸಪೋರ್ಟಿಗೆ ಅಂಥೇಳಿ ನೀವು ಹೋಲ್ಡರ್ನ ತಗೊಳ್ಳಿ. ನೋಡಿ, ಈ ಥರ ಲೋ ಫ್ಲೇಮ್ ಮಾಡಿ ನಾನು ತಿರುಗಿಸ್ತಾ ಇದ್ದೀನಿ ತೆಂಗಿನಕಾಯಿನ. ಈ ಥರ ತಿರುಗಿಸಿ ಸುತ್ತಲೂ ಕೂಡ ನಾವು ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಒಂದು ನಿಮಿಷ ಕೂಡ ಬೇಡ. ನೋಡಿ, ಈ ಥರ ಇಟ್ಬಿಟ್ರೆ ನೋಡಿ ತೆಂಗಿನಕಾಯಿ ತಂತಾನಾಗೆ ಸೀಳ್ಬಿಟ್ಕೊಂತು. ಕಾಣಿಸ್ತಿದೆ ಅಲ್ವಾ? ನಾವು ತೆಂಗಿನಕಾಯಿನ ಒಡೆಯೋದಕ್ಕೆ ಕಷ್ಟಪಡೋದೇ ಬೇಡ, ಅತ್ಯಂತ ಸುಲಭವಾಗಿ ನಿಮಿಷದಲ್ಲೇ ನೋಡಿ ತೆಂಗಿನಕಾಯಿ ಒಡೆದಿದ್ದು ಆಗೋಯ್ತು. ಇವಾಗ ಇದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕಾಗತ್ತೆ, ಒಂದು ನಿಮಿಷಗಳ ಕಾಲ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಂತರ ಇದನ್ನು ಸ್ಟವ್ವಿಂದ ಕೆಳಗೆ ಇಳಿಸ್ಬಿಟ್ಟು ನೋಡಿ, ಜಸ್ಟ್ ಹೀಗೆ ಮಾಡಿ ಸಾಕು. ಆಲ್ರೆಡಿ ಅದು ಒಡ್ಕೊಂಡಿರುತ್ತೆ. ಹೀಗೆ ಮಾಡಿದ್ರೆ ನೋಡಿ ತೆಂಗಿನಕಾಯಿ ಸಿಪ್ಪೆ ಎಲ್ಲ ಎಷ್ಟು ಈಸಿಯಾಗಿ ಬಂದ್ಬಿಡುತ್ತೆ ಅಂತಂದರೆ.
ಕೇವಲ ಸಿಪ್ಪೆ ಮಾತ್ರ ಅಲ್ಲ, ತೆಂಗಿನಕಾಯಿ ಮೇಲ್ಭಾಗದಲ್ಲಿರುತ್ತಲ್ಲ ಈ ಭಾಗನೂ ಕೂಡ ತುಂಬ ಚೆನ್ನಾಗಿ ಬಂದ್ಬಿಡುತ್ತೆ. ಆ್ಯಕ್ಚುಲಿ ಇದೆಲ್ಲ ತಿಂದರೆ ಡೈಜೆಷನ್ ಆಗಲ್ಲ, ಗ್ಯಾಸ್ಟ್ರಿಕ್ ಆಗುತ್ತೆ ಅಂತೇಳಿ ಕೆಲವರು ಅಂತಾರೆ ತೆಂಗಿನಕಾಯಿ ಮೇಲಿನ ಸಿಪ್ಪೆ ಭಾಗನ. ಸೊ ಅದು ಕೂಡ ಈಸಿಯಾಗಿ ಬಂದ್ಬಿಡುತ್ತೆ ಈ ವಿಧಾನದಲ್ಲಿ ತೆಂಗಿನಕಾಯಿನ ನಾವು ಬಿಸಿ ಮಾಡಿಕೊಂಡಾಗ. ನೋಡಿ ಸ್ನೇಹಿತರೆ, ಇವಾಗ ಇದನ್ನು ತುರ್ಕೊಳ್ಳೋದಕ್ಕೂ ಕೂಡ ತುಂಬಾ ಈಸಿ, ರಿಸ್ಕ್ ಪಡೋ ಅವಶ್ಯಕತೆಯೇ ಇಲ್ಲ. ಈ ರೀತಿ ತೆಂಗಿನಕಾಯಿನ ಸ್ಟವ್ ಮೇಲೆ ಹಾಕ್ಕೊಂಡ್ರೆ ಸಾಕು, ಈಸಿಯಾಗಿ ತೆಂಗಿನಕಾಯಿ ಹೊಡ್ಕೊಳ್ಳೋದು ಅಥವಾ ತುರ್ಕೊಳ್ಳೋದು ಅತ್ಯಂತ ಸುಲಭದ ಕೆಲಸ ಅಂಥೇಳಿ ಅನಿಸುತ್ತೆ. ನಮ್ಮ ವಿಡಿಯೋದ ಮುಂದಿನ ಟಿಪ್ ನೋಡೋಣ ಬನ್ನಿ. ಈ ತೆಂಗಿನಕಾಯಿ ಚಿಪ್ ಬರುತ್ತಲ್ಲ, ಇದನ್ನು ಸಾಮಾನ್ಯವಾಗಿ ನಾವು ವೇಸ್ಟ್ ಅಂತೇಳಿ ಬಿಸಾಕ್ತೀವಿ. ಆದರೆ ನೋಡಿ, ಈ ಭಾಗದಲ್ಲಿ ನಾನು ಆವಾಗಲೇ ತೆಂಗಿನಕಾಯಿ ನೋಡ್ಕೊಂಡಾಗ, ಅಂದರೆ ಒಡೆಯೋದಕ್ಕಿಂತ ಮೊದಲು ಒಂದು ಹೋಲನ್ನು ಮಾಡ್ಕೊಂಡಿದ್ದೆ. ಈ ರೀತಿ ತೆಂಗಿನ ಚಿಪ್ಪಿನ ಒಂದು ಸೈಡಲ್ಲಿ ಹೋಲನ್ನು ಮಾಡಿಟ್ಕೊಂಡ್ರೆ ಕೆಲವೊಮ್ಮೆ ಒಂದು ಬಾಟ್ಲಿಂದ ಇನ್ನೊಂದು ಬಾಟ್ಲಿಗೆ ಎಣ್ಣೆ ಏನಾದರೂ ಹಾಕಬೇಕಾದ್ರೆ ಚೆಲ್ಲೋಗ್ಬಿಡುತ್ತೆ. ಆ ರೀತಿ ಚೆಲ್ಲಬಾರ್ದು ಅಂತ ಅಂದರೆ ಈ ರೀತಿ ತೆಂಗಿನಕಾಯಿ ಚಿಪ್ಪನ್ನು ನೋಡಿ ಬಾಟಲ್ ಮೇಲೆ ಇಟ್ಬಿಟ್ಟು ನಂತರ ಎಣ್ಣೆನ ಹಾಕ್ಕೊಳ್ಳೋದ್ರಿಂದ ಯಾವುದೇ ಕಾರಣಕ್ಕೂ ಎಣ್ಣೆ ಒಂಚೂರು ಚೆಲ್ಲೋದಿಲ್ಲ. ಈ ಕೆಲಸಕ್ಕೆ ಇದು ತುಂಬಾ ಉಪಯೋಗ ಬರುತ್ತೆ. ಈ ಟಿಪ್ಸ್ಗಳು ಇಷ್ಟ ಆದರೆ ತಪ್ಪದೆ ಒಂದು ಲೈಕ್ ಮಾಡಿ. ನಾನಿಲ್ಲಿ 2 ಸ್ಪೂನ್ ಆಗೋಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಇವಾಗ ಇದ್ರ ಜೊತೆ 1 ಸ್ಪೂನ್ ಸಕ್ಕರೆನೂ ಕೂಡ ತೊಗೊಂಡಿದ್ದೀನಿ. ಅಕ್ಕಿನ ಮತ್ತು ಸಕ್ಕರೆನ ಎರಡನ್ನೂ ನೀರಿನಲ್ಲಿ ಇಡೀ ರಾತ್ರಿ ನೆನೆಸಿಡಬೇಕು. ನಂತರ ನೆಕ್ಸ್ಟ್ ದಿನ ಬೆಳಗ್ಗೆ ಈ ನೀರನ್ನು ಸಪ್ರೇಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಅಕ್ಕಿ ಮತ್ತು ಸಕ್ಕರೆ ಅಂಶ ಈ ನೀರಿನಲ್ಲಿದೆ. ಇವಾಗ ಇನ್ನೊಂದು ಕಪ್ಪಿಗೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನೀವು ರೆಗ್ಯುಲರಾಗಿ ನೀವು ಯಾವ ಶಾಂಪೂನ ಯೂಸ್ ಮಾಡ್ತೀರಾ ನೋಡಿ, ಆ ಶಾಂಪೂನ ಈ ನೀರಿನ ಜೊತೆ ಮಿಶ್ರಣ ಮಾಡಿ ತಲೆ ಸ್ನಾನ ಮಾಡೋದ್ರಿಂದ ಕೂದಲು ಪಳ ಪಳ ಅಂತೇಳಿ ಹೊಳೆಯುತ್ತೆ. ಕೂದಲು ತುಂಬಾ ಸೊಂಪಾಗಿ ಬೆಳೆಯುತ್ತೆ. ಕೂದಲಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸ್ನೇಹಿತರೆ, ಬನ್ನಿ ಮುಂದಿನ ಟಿಪ್ ನೋಡೋಣ. ಪರಂಗಿ ಹಣ್ಣು, ಪಪ್ಪಾಯ ಹಣ್ಣಿನ ಬೀಜಗಳನ್ನು ತೊಳೆದು 1 ಸ್ಪೂನ್ ಅಥವಾ 2 ಸ್ಪೂನ್ ಮಾತ್ರೆ ರೀತಿ ನುಂಗೋದ್ರಿಂದ ಜಂತು ಹುಳುವಿನ ಸಮಸ್ಯೆ ಏನಾದರೂ ಇದ್ದರೆ ಖಂಡಿತ ಒಂದೊಳ್ಳೆ ಪರಿಹಾರನ ಸಿಗುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ, ಸೈಡ್ ಎಫೆಕ್ಟ್ಸ್ ಅನ್ನೋದು ಖಂಡಿತ ಇರೋದಿಲ್ಲ. ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರುವಂಥ ಟಿಪ್ಸ್ಗಳಲ್ಲಿ ನಿಮಗೆ ಯಾವ Tips ತುಂಬ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. Tips ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. Thank you all, ಧನ್ಯವಾದಗಳು.